makara sankranti. ಈ makara sankranti ಅಂತ ಹೇಳಿದ್ರೆ ಸೂರ್ಯನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕಾಲ. ಅಂದರೆ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ, ದಕ್ಷಿಣಾಯನ ಅಂತ ಹೇಳಿದ್ರೆ ಕಟಕ ರಾಶಿಯಿಂದ ಧನಸ್ಸು ರಾಶಿ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಈ 6 ರಾಶಿಗಳ 6 ತಿಂಗಳುಗಳ ಕಾಲ ದಕ್ಷಿಣಾಯನದಲ್ಲಿ ಸೂರ್ಯ ಇರ್ತಾನೆ. ನಂತರ ಮಕರದಿಂದ ಮಿಥುನದವರೆಗೆ, ಮಕರ, ಕುಂಭ, ಮೀನ, ಮೇಷ, ವೃಷಭ, ಮಿಥುನದವರೆಗೆ ಸೂರ್ಯ ಒಂದೊಂದು ತಿಂಗಳುಗಳ ಕಾಲ ಸಂಚರಿಸ್ತಾ ಇರ್ತಾನೆ. ಇದನ್ನು ಉತ್ತರಾಯಣ ಅಂತ ಹೇಳಿ ಕರೆಯಲಾಗ್ತದೆ. ಹೀಗೆ ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಸೂರ್ಯ ತನ್ನ ಪಥವನ್ನು ಬದಲಿಸುವ ಒಂದು ಕಾಲವೇ ಮಕರ ಸಂಕ್ರಾಂತಿಯ ಕಾಲ ಅಂತ ಹೇಳಿ ಕರೆಯಲಾಗತ್ತೆ. ಸೂರ್ಯದೇವ ಪ್ರತಿ ವರ್ಷದ ಮೊದಲ ತಿಂಗಳಾದ ಜನವರಿ 14 ಅಥವಾ 15ರಂದು ಮಕರ ರಾಶಿಗೆ ಪ್ರವೇಶಿಸುವಂತೆಯೇ ಈ ವರ್ಷವೂ ಕೂಡ, ಅಂದರೆ 2025 ಜನವರಿ 14ರಂದು ಸಮಯ ಬೆಳಗ್ಗೆ 8:40 ಮಕರ ರಾಶಿಯನ್ನು ಪ್ರವೇಶಿಸುವನು. ಈ ಸಮಯದಲ್ಲಿ ಸಹಜವಾಗಿ ಪ್ರಕೃತಿಯಲ್ಲೂ ಸಹ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಮಕರ ರಾಶಿ ಶನಿದೇವನ ಸ್ವಕ್ಷೇತ್ರವಾಗಿದ್ದು ಅಲ್ಲಿಗೆ ಪರಸ್ಪರ ಶತ್ರುಗ್ರಹವಾಗಿರ್ತಕ್ಕಂತಹ ರವಿ ಪ್ರವೇಶಿಸುವುದರಿಂದ ಕೆಲವು ರಾಶಿಯವರಿಗೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಕೆಲವು ತೊಂದರೆಗಳಾಗಬಹುದು. ಯಾರ ಒಂದು ಮೂಲ ಜಾತಕದಲ್ಲಿ ಶನಿ ಅಥವಾ ರವಿ ನೀಚ ಆಗಿರ್ತಾರೋ ಅಂತಹವರಿಗೆ ತೊಂದರೆಗಳು ಹೆಚ್ಚು. ಮತ್ತು ನೀವು ಅಂಥವರು ನಿಮ್ಮ ಮೂಲ ಜಾತಕವನ್ನು ಪರಿಶೀಲಿಸಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳೋದು ಸೂಕ್ತ. ಸೊ ನಾನಿಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾಡಿಕೊಳ್ಳಬಹುದಾದಂತಹ ಕೆಲವೊಂದಷ್ಟು ಪರಿಹಾರಗಳನ್ನು ತಿಳಿಸ್ತೇನೆ. ಅವು ಯಾವ್ಯಾವು ಅಂತ ಹೇಳಿದ್ರೆ, ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ನಂತರ ಧ್ಯಾನದೊಂದಿಗೆ ನಿಮ್ಮ ಇಷ್ಟ ದೇವರು ಅಥವಾ ಆಂಜನೇಯನ ಮಂತ್ರ ಪಠಣೆಯನ್ನು ಮಾಡುವುದು, ಕಪ್ಪು ಎಳ್ಳು ಅಥವಾ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಯಾವುದೇ ಖಾದ್ಯಗಳನ್ನು ದಾನ ಮಾಡ್ತಕ್ಕಂಥದ್ದು, ಮತ್ತು ಸೂರ್ಯನ ಪ್ರಥಮ ಕಿರಣಗಳು ನಿಮ್ಮ ದೇಹದ ಮೇಲೆ ಬೀಳುವಂತೆ ಪ್ರಕೃತಿಯೊಂದಿಗೆ ನೀವು ಬೆರಿಬೇಕಾಗತ್ತೆ. ಮತ್ತು ಅವಶ್ಯಕತೆ ಇರ್ತಕ್ಕಂತಹ ಬಡ ರೋಗಿಗಳಿಗೆ ಔಷಧಿಗಳನ್ನು ಒದಗಿಸ್ಕೊಡೋದು, ಅವರಿಗೆ ಸೂಕ್ತ ಟ್ರೀಟ್ಮೆಂಟ್, ನಿಮ್ಮ ಕೈಲಾದಷ್ಟು ಸೂಕ್ತ ಟ್ರೀಟ್ಮೆಂಟನ್ನು ಕೊಡಿಸೋದು, ಅವಶ್ಯಕತೆ ಇರ್ತಕ್ಕಂತಹ ವೃದ್ಧರಿಗೆ ಬಟ್ಟೆ, ಆಹಾರವನ್ನು ಒದಗಿಸಿಕೊಡೋದು. ಹಾಗೆಯೇ ಶನಿವಾರಗಳಂದು ಆಂಜನೇಯನ ದೇವಾಲಯಕ್ಕೆ ಹೋಗಿ 10 ನಿಮಿಷಗಳಾದ್ರೂ ಅಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಿ ತಮ್ಮ ಕೈಲಾದ ಸೇವೆಯನ್ನು ಮಾಡೋದ್ರ ಮೂಲಕ ಉತ್ತರಾಯಣದಲ್ಲಿ ಬರಬಹುದಾದ ಸಮಸ್ಯೆಗಳಿಗೆ ವಿದಾಯವನ್ನು ಹೇಳಿ, ಪ್ರಕೃತಿಯಲ್ಲಿ ಹೇಗೆ ಚಿಗುರು ಹಸಿರೆಲೆಗಳು ನಗ್ತಾ ಇರುತ್ತೋ ಅದೇ ರೀತಿ ನಮ್ಮ ಜೀವನವನ್ನು ಸಹ ಹಸಿರಾಗಿಸಿಕೊಂಡು ನೆಮ್ಮದಿ ಸಂತೋಷದ ಬದುಕನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲರಿಗೂ ಶುಭವಾಗಲಿ. ಸಂಕ್ರಾಂತಿಯ ಶುಭಾಶಯಗಳು.